ಇಷ್ಟೊಂದು ಚೆನ್ನಾಗಿ ಮಾಡ್ತಾರಲ್ಲ ರೀಲ್ಸು, ನನಗೂ ಮಾಡ್ಬೇಕನ್ಸುತ್ತೆ.
ಯವ್ವ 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 ಯವ್ವ, ಅಲ್ಲ ತಂಗಿ ಮುಂಜಾನೆ ಎದ್ದು ಫೋನ್ ನೋಡ್ಕೊಂಡು ಕೂತಿಯಲ್ಲ ಯವ್ವ. ಅಲ್ಲ ಮನೆ ಕೆಲಸ ಕೆಲಸ ಮಾಡೋದೈತಿ ಇಲ್ಲ ನಿನಗೇನಾರ? ಹಾ ಅಲ್ಲ ಮುಂಜಾನೆ ಹೇಳ್ತಲಕ ಫೋನ್ ಹಿಡ್ಕೊಂಡು ಕೂತಿರ್ತೀಯಲ್ಲ, ನಿನಗೇನು ಕೆಲಸ ಇಲ್ಲನಾ? ಅವು ಏನ ಇವು ಬಟ್ಟಿ ಹಂಗ ಬಟ್ಟಿ ಹಾಕೊಳ್ಳೋದು ಮನ್ಯಾಗ?
ಅಜ್ಜಿ, ನಾನು ಇದೇ ತರ ಬಟ್ಟೆ ಹಾಕೊಳ್ಳೋದು. ಅಲ್ಲ ನಿಮ್ಗೇನು, ನಾನು ಯಾವ ತರ ಬಟ್ಟೆ ಹಾಕಿದ್ರೆ ಏನಂತೆ ನಿಮ್ಗೆ? ಏನಕ್ಕೆ ಕೇಳ್ತೀರಾ ನೀವು ಅದನ್ನೆಲ್ಲ? ಅಲ್ಲ ಇದನ್ನೆಲ್ಲ ನನ್ನ ಗಂಡನೇ ಕೇಳೋದಿಲ್ಲ. ಏನು ಮೊಬೈಲ್ ನೋಡೋದು. ಅಲ್ಲ ಅಜ್ಜಿ, ನಾನೇನು ಈ ಮನೆ ಕೆಲಸದವಳ? ಬೆಳಿಗ್ಗೆ ಎದ್ದ ತಕ್ಷಣ ನಾನು ಮನೆ ಕೆಲಸ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕೆ?
ಯವ್ವ ಅಲ್ಲ ತಂಗಿ, ನಾ ಏನ್ ಕೇಳ್ಬಾರ್ದು ಕೇಳಿದೆ ನಿನಗ? ಹಾ ಅಲ್ಲ ಮುಂಜಾನೆ ಎದ್ದು ಫೋನ್ ನೋಡ್ಕೊಂಡು ಕೂತಿಯಲ್ಲವಾ, ಮನೆ ಕೆಲಸ ಮಾಡೋದಿಲ್ಲೇನು ಅಂತ ಕೇಳ್ದೆ ನೋಡು. ಅಟ್ಟಕ್ಕ ಈಟು ಮಾತಾಡ್ತಿ ನೀನು? ಹ್ಞೂ ಮಾತಾಡ್ತಿ ಬಿಡು ಮತ್ತೆ. ಅಲ್ಲ ನೀ ಮತ್ತೆ ಆಟ ಮಾತಾಡ್ಬೇಕಾದ್ರೆ ಮತ್ತೆ ನೀ ಮಾತಾಡಿರ್ತೇನ? ತಡಿ ಮಾಡ್ತೀನಿ ತಡಿ. ಗಿರ್ಜಿ, ಏ ಗಿರ್ಜಿ ಬಾರ ಇಲ್ಲಿ ಬಾ. ಯವ್ವ ಯವ್ವ ಯವ್ವ, ಅಲ್ಲ ಒಂದು ಕೆಲಸ ಸಮಾಧಾನ ಅಂತ ಮಾಡೋದಕ್ಕೆ ಬಿಡಂಗಿಲ್ಲ ನೋಡಿ, ಮುದಿ ಕೊಟ್ಟು ನನಗೆ ಬೆನ್ನ ಹತ್ತಿರ ತಾಳುಡು. ಅಲ್ಲ ಅತಿ ಎದಕ್ಕೆ ಕರ್ದ್ರಿ? ಅಲ್ಲ ಎದಕ್ಕೆ ಹೋಗಕತ್ರಿ ಮುಂಜಾನೆದ್ದು ಒಂದ ಸಮ ಗಂಟ್ಲು ಹರ್ಕೊಂಡು ಹಂಗ ಗಿರ್ಜಿ ಗಿರ್ಜಿ ಅಂತ ಹೇಳಿ ಕಿಶಿಂದ್ರ. ಅಲ್ಲ ಆಜು ಬಾಜು ಮನೆಯವರೆಲ್ಲ ಬರಂಗಿದ್ರ ಅಂತ ಪರಿಚಯ ಇರ್ತೀರಿ ನೋಡು ಮುಂಜಾನೆ ಎದ್ದು ಕಿಶಿಂದ್ರ. ಎಷ್ಟು ನಿಮ್ಮದು ಕಿರಿಕಿರಿ ನನಗೆ. ಏ ಯವ್ವ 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 ನೋಡ್ರ ಯವ್ವ ನೋಡ್ರಿ ಒಂದಿಟ್ಟು. ಅಲ್ಲ ಕಿರಿಕಿರಿ ಮಾಡಕತ್ತೀನಿ ನಾನು? ನಾ ಕಿರಿಕಿರಿ ಮಾಡಕತ್ತೀನಿ ನಿನಗೆ? ಹ್ಞೂ ಹೌದು ಬಿಡು, ಮತ್ತೆ ಕಿರಿಕಿರಿನೇ ನಿನಗೆ. ನಾನು ನಾ ಇದ್ರೆ ಕಿರಿಕಿರಿ ಅಲ್ಲ ನಿನಗೆ ಮತ್ತೆ. ಹ್ಞೂ ಮತ್ತೆ ನಾ ಮಾತಾಡ್ಲಿದ್ರ ಹೆಂಗೆ ಕಿರಿಕಿರಿ ಆಗಂಗಿಲ್ಲ ನಿನಗೆ ಹೇಳು. ಅಲ್ಲ ಇಲ್ಲಿ ನೋಡಿ, ನೀನು ಸಸಿ ನೋಡು ಏನು ಮಾಡಕತ್ತಾಳ ನೋಡ್ಕೊಂಡಿಟ್ಟು. ಅಲ್ರಿ ಅತ್ತಿ, ಏನು ಮಾಡಕತ್ತಾಳ್ರಿ ಅಕ್ಕಿ? ಏನು ಮಾಡಕತ್ತೀವ ಯವ್ವ? ಏನು ಮಾಡಕತ್ತಿ ನೀನು?
ಅಯ್ಯೋ ಅತ್ತೆ, ನಾನೇನು ಮಾಡಿಲ್ಲ ಅತ್ತೆ. ಏನೋ ನಮ್ಮ ಅಪ್ಪ ಅಮ್ಮನ ಬಿಟ್ಟು ಬಂದಿದ್ದೀನಲ್ಲ, ತುಂಬಾ ಬೇಜಾರಾಗ್ತಾ ಇತ್ತು. ಅದಕ್ಕೆ ಅಪ್ಪ ಅಮ್ಮನ ಜೊತೆ ಮಾತಾಡೋಣ ಅಂತ ಹಾಗೆ ಸುಮ್ಮನೆ ವಿಡಿಯೋ ಕಾಲ್ ಮಾಡ್ಕೊಂಡು ಕೂತಿದ್ದೆ. ಅವರೇನೋ ರಿಸೀವ್ ಮಾಡಲಿಲ್ಲ, ಅದಕ್ಕೆ ಹಾಗೆ ಸುಮ್ಮನೆ ಕೂತಿದ್ದೆ. ಅಜ್ಜಿ ಬಂದ್ಬಿಟ್ಟು ಬಾಯಿ ಬಂದಾಗೆಲ್ಲ ಬೈತಾ ಇದ್ದಾರೆ ಅಮ್ಮ ನಂಗೆ. ಅತ್ತೆ, ನಾನು ಏನ್ ಮಾಡ್ಲಿ ಹೇಳಿ ಅತ್ತೆ? ನಾನೇನಾದ್ರೂ ಅಂತೀನ ಅತ್ತೆ?
ಏ ಯವ್ವ, ಏನು ಸುಳ್ಳು ಹುಡುಕಿದ್ಯಾ ತಾಯಿ ನೀನು? ಅಲ್ಲ ಇಟ್ಟ ಮಟ್ಟ ನಿಮ್ಮ ಅತ್ತಿ ಬರೋ ಮಟ್ಟ ನನಗೆ ಆ ಪರಿ ಬೈದು ಈಗ ಏನದಂದ್ರ ನಾ ಏನು ಮಾಡಿಲ್ಲ ನೋರಂಗ ಮಳ್ಳಿಗತ್ಲೆ ಮಾತಾಡ್ತಿಲ್ಲ. ಮಳ್ಳಿ ಅಲ್ಲ ಮಳ್ಳಿ. ಹಾ ಅಲ್ಲ ನಿಮ್ಮ ಅತ್ತಿಗೆ ನಾಟಕ ಗರ್ತಿ ಅಂದ್ರೆ ನಿಮ್ಮ ಅತ್ತಿಗಿನ್ನ ಭಾರಿ ಇದೆ ಬಿಡು ನಿನ್ನ ನಾಟಕ ಮಾಡಕ್. ಏ ಯವ್ವ ನಾಲ್ಕು ನೋಡಿಲ್ ಬಿಡುವ ಯವ್ವ, ಇಂಥ ಹೆಂಗ್ಸಿಗೆ ನಾನು ನೋಡಿಲ್ ಬಿಡುವ ಯವ್ವ. ಗಿರಿಜಿ ನಂಬೆಡ್ಲೆ ಗಿರಿಜಿ ಕಿಗಿ. ಅಲ್ಲ ಗಿರಿಜಿ, ಇನ್ನೂ ಮಟ್ಟ ಎಂತ ಪರಿ ಬಾಯಿ ಮಾಡಕತ್ತಿಲ್ಲ ಗೊತ್ತನ ನನಗೆ? ಅಲ್ಲ ನಾ ಏನು ಕೇಳಿದೆ ತಂಗಿ, ಮುಂಜಾನೆ ಎದ್ದು ಮೊಬೈಲ್ ಹಿಡ್ಕೊಂಡು ಕೂತಿ ಒಂದಿಟ್ಟು ಕೆಲಸ ಕೆಲಸ ಮಾಡ್ಬೇಕಿಲ್ಲ ಅಂತ ಅಟ್ಟ ಕೇಳಿ ನೋಡು, ಅಟ್ಟಕ್ಕೆ ಎಟ್ಟು ಮಾತಾಡಿದ್ಲು ಗೊತ್ತನ ಈಕೆ? ಹಾ ಈಗ ನೋಡೀಗ ನೀ ಬರತ್ಲಿಕ್ಕೆ ಹೆಂಗ್ ನಾಟಕ ಮಾಡ್ತಾಳ? ನಾನು ಆಕೆಗೇನು ಅಂದಿನ ನೋರಂಗ. ಅತ್ತಿ ನೀವು ಸುಮ್ ಸುಮ್ಕ ಏನಾನ ಹೇಳಕ್ ಬರಬೇಡ್ರಿ ಮತ್ತೆ. ಅಲ್ಲ ಆಕೆ ಯಾಕೆ ನಾಟಕ ಮಾಡ್ತಾಳ್ರಿ? ಆಕೆಗೆ ಏನೈತ್ರಿ ನಾಟಕ ಮಾಡೋಂಥದ್ದು? ಅಲ್ಲ ತಿಂಗಳ 3 ಲಕ್ಷ ರೂಪಾಯಿ ಪಗಾರ ತಗೋತಾಳ ಆಕಿ, ಆಕೆಗೆ ಯಾಕೆ ನೀವು ಕೆಲಸ ಮಾಡಂತ ಹೇಳ್ತೀರಿ? ಹಾ ಅಲ್ಲ ಆಕೆ ಯಾಕೆ ಕೆಲಸ ಮಾಡಬೇಕು? ನಾ ಅದಿನಿಲ್ಲ, ನಾ ಮಾಡ್ತೀನಂತ ಕೆಲಸ. ಹ್ಞೂ ಆಕೆ ಯಾಕೆ ನಾಟಕ ಮಾಡ್ತಾಳ? ಸುಮ್ಕ ಏನಾರು ಹೇಳಕ್ ಬರ್ತೀರ ನೀವು? ಅಲ್ಲ ನಾನು ನನ್ನ ಸೊಸಿ ಚಂದ ಇದೀವಿ, ನೀವು ನಮ್ಮಿಬ್ಬರು ನಡ್ಬರ್ಕ ತಂದಿಡಕ್ಕೆ ಹೋಗ್ಬೇಡ್ರಿ. ನೀವು ಹೇಳ್ತೀನಿ ಮತ್ತೆ ನಾನು ನಿಮ್ಗೆ, ನೀವೇನ ಮಾಡಿದ್ರು ನಾನೇ ನನ್ನ ಸೊಸಿಗೆ ಬಯಂಗಿಲ್ರಿ, ನೀವು ಇಂಥವೆಲ್ಲ ಬರಕ್ ಹೋಗ್ಬೇಡ್ರಿ. ಏನ ರಂಡಿ, ಅಲ್ಲ ನಾ ಯಾಕೆ ನಿನ್ನ ನಡ್ಬರ್ಕ ನಿನ್ನ ಸೊಸಿ ನಡ್ಬರ್ಕ ತಂದಿಡ್ಲಿ? ಏನ ಆಕಿ ಮಾಡಿದ್ ಹೇಳಿದ್ರೆ ನನಗ ಮಾತಾಡ್ತಿ ನೀನು. ಹ್ಞೂ ಮಾತಾಡ ಮಾತಾಡ ಮಗಳ, ಬರ್ತೈತಿ ಟೈಮ್ ಬರ್ತೈತಿ, ಅವಾಗ ಹೇಳ್ತೀನಿ ಅಂತ ನಿನಗೆ. ಅಲ್ಲ ಹೇಳತ್ತೀನಿಲ್ಲ ಆಕಿ ಹಿಂಗೆ ಮಾತಾಡಿಲ್ಲ ಅಂತ ಹೇಳಿ ಮತ್ತೆ ಆಕಿನ ಪರವಾಗ ಮಾತಾಡ್ತೀನಿ ನೀನು. ಅಲ್ಲ ಅತ್ತೆ ಇಟ್ಟು ಖಬರಿಲ್ಲ ನಿನಗೆ ಒಂದಿಟ್ಟು. ನಾ ಯಾಕೆ ಸುಳ್ಳು ಹೇಳಿ ನಿನಗೆ? ಅಂದ್ರೆ ನಾ ಸುಳ್ಳು ಹೇಳ್ತೀನ?
ಅಯ್ಯೋ ದೇವ್ರೆ, ಅಜ್ಜಿ ನೀವು ಯಾಕೆ ಇಷ್ಟೊಂದು ಜೋರಾಗಿ ಮಾತಾಡ್ತಿದ್ದೀರಾ? ನಂಗೆ ಭಯ ಆಗುತ್ತೆ. ಸ್ವಲ್ಪ ಮೆಲ್ಲಗೆ ಮಾತಾಡಿ ಅಜ್ಜಿ ನೀವು.
ಏ ಡಿಂಗ್ರ ಬೆಲ್ಲಿ, ನೀ ನಾಟಕ ಮಾಡಬೇಡ ಮಗಳ, ಮತ್ತೆ ಹೇಳ್ತೀನಿ. ಅಲ್ಲ, ಇನ್ನು ಮಟ ಊರ ಎದ್ದು ಓಡೋಗಂಗ ಬಾಯಿ ಬಂದಂಗ ಬಂಡು ಮಾಡ್ಕಿಸಿದ್ರ ಈಗ ಏನದಂದ್ರ ನಾಟಕ ಮಾಡ್ತಿದ್ದಿ ಮಗಳ ನೀನು? ಹಾ, ಏಯವ್ವ, ಅಲ್ಲ ಈ ಪರಿ ನಾಟಕ ಮಾಡಾಕಿ ನೀನು ನನ್ನ ಮೊಮ್ಮಗನಿಗೂ ಕರೆ ಕರೆ ಪ್ರೀತಿಸಿದಿ ಏನು? ಸುಮ್ಮನೆ ನಾಟಕ ಮಾಡ್ಕೊಂಡು ಬಂದಿ ಮನೆಗೆ? ನನಗೆ ಅರ್ಥ ಆಗೋಲಾಗೈತಿ ಬಿಡುವ ಇದು.
ಅಯ್ಯೋ ದೇವ್ರೇ, ಅಮ್ಮ, ಅಪ್ಪ, ಅಯ್ಯೋ ಅತ್ತೆ, ಏನತ್ತೆ ಇದು? ಅಜ್ಜಿ ಯಾವ ತರ ಮಾತಾಡ್ತಿದ್ದಾರೆ ಅತ್ತೆ ನನಗೆ? ಅಯ್ಯೋ ದೇವ್ರೇ.
ಏ ಅತ್ತೆ, ಅಲ್ಲ ಎದಕ್ಕೆ ಜೀವ ತಿಂತೀರ ನಮ್ಮದು ನೀವು? ಹ? ಅಲ್ಲ ನಾನು, ನನ್ನ ಸೊಸೆ, ನನ್ನ ಮಗ, ನನ್ನ ಗಂಡ ಆರಾಮಾಗಿರೋದು ಬೇಡ ನಿಮಗೆ ಒಟ್ಟ? ಎದಕ್ಕೆ ಹಂಗ ಆ ಪೋರಿ ಜೀವ ತಿನ್ನಕತ್ತೀರ ಮುಂಜಾನೆದ್ದು? ಅಲ್ಲ, ಆಕಿ ಎದಕ್ಕೆ ನಾಟಕ ಮಾಡ್ತಾಳ? ನಾಟಕ ಮಾಡ್ಲಕ್ಕ ಆಕಿಗೆ ಏನೋ ಹುಚ್ಚಿಗೆ ಚಿಲ್ದೈತೆ ಆಕಿಗೆ? ಅಲ್ಲ, ಆಕಿ ಎದಕ್ಕೆ ನಾಟಕ ಮಾಡ್ಬೇಕು? ನನ್ನ ಮಗನ ಸಮ ಸಂಬಳ ತಗೋತಾಳ ಆಕಿ, 3 ಲಕ್ಷ 4 ಲಕ್ಷ ಪಗಾರ ತಗೊಳಕ್ ಆಕಿ. ಆಕಿ ಎದಕ್ಕೆ ನಾಟಕ ಮಾಡ್ತಾಳ ಆಕಿ? ನಾಟಕ ಮಾಡ್ಲಿಕ್ಕೆ ನಿಮ್ಮ ಮೊಮ್ಮಗಳ ತಿಳ್ಕೊಂಡ್ರೆ ಆಕಿಗೆ? ಏ ಹುಚ್ಚಡ್ಸು, ನೀ ಎಲ್ಲಿದಾರ ಒಯ್ದು ಎಲ್ಲಿಗಾರ ಹಚ್ಚಬೇಡ ಮತ್ತೆ ಹೇಳ್ತೀನಿ ನಿನಗೆ. ಅಲ್ಲ, ನಾಟಕ ಮಾಡ್ಲಾರ್ದ ಮತ್ತೇನ್ ಮಾಡಕತ್ತಾಳ ಆಕಿ? ಇನ್ನು ಮಟ ಹಂದಿ ಚೀರ್ದಂಗ ಚೀರ್ ಕಿಸಿಂದ್ರ ಈಗ ಏನದಂದ್ರ ನೀ ಬರಣ ನಾಟಕ ಮಾಡೋದಲ್ಲ, ಮತ್ತೆ ಅಳ್ತಾಳ ನೋಡು, ಅಳ್ತಾಳ ಹಗ್ಗದಂಡಿ. ನೀನಾ ಅಂದ್ರೆ ನೀನಾ ಬದ್ಮಾಶ್ ಅಂದ್ರೆ ನಿನಗೇನ ಬದ್ಮಾಶ ತಗೋ ನೀ ಸುಶಿ. ನನಗ ಅನ್ನಕತ್ತೀರಿ ಇಬ್ರು ಸೇರಿ. ಅತಿ ಹೇಳ್ತೀನ ಮತ್ತೆ. ಅಲ್ಲ, ನೀವು ಎಲ್ಲಿದ ಒಯ್ದು ಎಲ್ಲಿಗಾರ ಹಚ್ಚಕ್ ಹೋಗ್ಬೇಡ್ರಿ. ಅಲ್ಲ, ಆಕಿಗೆ ಬಾಯಿ ಬಂದಂಗೆ ಬೈಯಕ್ ಹೋಗ್ಬೇಡ್ರಿ ಆಕಿಗೆ. ಅಲ್ಲ, ಮೊದ್ಲು ಆಕಿಗೆ ಈ ಕಡೆ ಭಾಷೆ ಅರ್ಥ ಆಗಂಗಿಲ್ಲ ಅಂತದ್ರಾಗ ನೀವೇನಾರ ಅಂದ್ರೆ ಆಕಿಗೆ ಮನ್ಸಿಗೆ ಬ್ಯಾಸರ ಆಗಂಗಿಲ್ಲ. ಅಲ್ಲ, ಅವ್ವ ಅಪ್ಪಗೆ ಬಿಟ್ಟು ಬಂದಿರ್ತಾಳ, ಆಕಿಗೆ ಹಿಂಗೆಲ್ಲ ಬೈಕೋತ್ ಕೂತ್ರ ಅಳು ಬರಂಗಿಲ್ಲ ಮತ್ತೆ. ಪೋರಿ ಮೊದ್ಲ ಸಮಾಧಾನ ಐತೆ ಅದು. ನೀವು ಹಿಂಗೆ ಜೋರ್ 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 ಬಾಯಿ ಮಾಡ್ಕಿಸಿಂದ್ರ ಅದಕ್ಕೆ ಅಳಿಸಿ ಉಣೋದು ತಿನ್ನೋದು ಬಿಡಿಸ್ಬಿಡ್ರಿ ಮತ್ತೆ. ಅಲ್ಲ, ನಿಮಗೆ ಎದಕ್ಕೆ ಇಂಥ ಪರಿ ಅಂತೀನಿ ಆಕಿನ ಮ್ಯಾಲ? ಹಾ? ಓ, ಇವಾಗ ಅರ್ಥ ಆಯ್ತು ತಗೋರಿ ನನಗೆ. ಹಾ, ಅರ್ಥ ಆಯ್ತು. ಅಲ್ಲ, ಏನ್ ಅರ್ಥ ಆಯ್ತು ನಿನಗೆ? ಅರ್ಥ ಆಗೋದಾಗಲಾಗೈತಿ. ಏನ್ ಅರ್ಥ ಆಗೈತಿ ನಿನಗ? ಅದ ನನ್ನ ಮಗ ನಿಮ್ಮ ಮಗಳಿಗೆ ಮದುವೆ ಆಗ್ಲಿಲ್ಲ, ಅದಕ್ಕೆ ನಿಮಗೆ ಹೊಟ್ಟ ಕಲಿಸ್ಲಾಕತ್ತೈತಿ. ಮತ್ತ ಮೆಣಸಿನ್ಕಾಯಿ ಖಾರ ಹರ್ದಂಗ ಆಗ್ತೈತಿ. ಅದಕ್ಕೆ ಆ ಪೋರಿ ಮೇಲೆ ನೀವು ತೋರ್ಸಾಕತ್ತೀರಿ ಜಿದ್ದು. ಹಾ, ನನಗೆ ಗೊತ್ತಾಯ್ತು ತಗೋರಿ, ಇವಾಗ ಗೊತ್ತಾಯ್ತು ನನಗೆ. ಇದ ಇದ ಇಲ್ಲ, ನಿಮ್ಮ ಮೊಮ್ಮಗಳಿಗೆ ಮದುವೆ ಆಗಿಲ್ಲ ಅಂತ ಹೇಳ್ಕಿಸಿಂದ್ರಿಲ್ಲ, ಆ ಪೋರಿ ಮ್ಯಾಗ ನೀವು ಅಟ್ಟು ಜಿದ್ದು ಮಾಡಕತ್ತಿದ್ದು. ಹಾ, ಅದಕ್ಕೆ ಇಲ್ಲ ಮ್ಯಾಲ ದ್ವೇಷ ತೀರ್ಸ್ಕೊಳಕತ್ತಿದ್ ನೀವು. ಗೊತ್ತಾಯ್ತು ತಗೋರಿ ನಂಗೆ. ಗಾನೇನ ಹೋಗು, ಮಾಡಸಾಲ ಮಾಡಸ. ಏನ್ ದೊಡ್ಡ ತ್ರಿಪುರ ಸುಂದರ ನೋಡಿಕಿ, ಈಕಿನ ಮ್ಯಾಲ ನಾ ದ್ವೇಷ ತೀರ್ಸ್ಕೋಬೇಕತ್ತ. ಅಲ್ಲ, ಅವರ ಋಣ ಬಂದ ಎಲ್ಲಿರ್ತೈತಿ ಅಲ್ಲ ಅಕ್ಕ, ಅದಕ್ಕೆಲ್ಲ ನಾ ತಲೆ ಕೆಡ್ಸ್ಕೊತೀನಿ ತಿಳ್ಕೊಂಡೇನ ನೀನು? ನನ್ನ ಮೊಮ್ಮಗಳಿಗೆ ಮದುವೆ ಆದ್ರೇನು ಅಲ್ಲಿಲ್ಲ ಅಂದ್ರೇನು, ಏನಕ್ಕೆ ನನ್ ಗಂಡ ಸಿಗಂಗಿಲ್ಲ ನಾಕಿಗೆ? ಹ್ಞೂ, ಹೇಳಕ್ ಬಂದಾಳೆ ಇಲ್ಲಿ.
ಅಯ್ಯೋ ದೇವ್ರೇ, ಎಂತ ಮನೆಗೆ ಬಂದ್ಬಿಟ್ನಪ್ಪ ನಾನು. ಅಲ್ಲ, ನಾನೇನು ಪ್ರೀತಿ ಮಾಡಿ ಚೆನ್ನಾಗಿರ್ತೀನಿ ಅಂತ ಬಂದ್ರೆ ಇಲ್ಲಿ ನೋಡಿದ್ರೆ ಹೀಗಾಗ್ತಾ ಇದೆಯಲ್ಲಪ್ಪ.
ನೋಡ್ರಿ ನೋಡ್ರಿ, ಒಂದಿಟ್ಟು ಆ ಪೋರಿ ಎಷ್ಟ್ ಅಳಕತ್ತೈತಿ. ಅಲ್ಲ, ನಾಟಕ ಮಾಡೋರು ಯಾರನ್ನ ಅಳ್ತಾರನ್ರಿ ಅಂತ ಮಾತ್ ಮಾತಾಡ್ತೀರಲ್ಲ. ಸರಿ ತಗ. ಏ ಅವ್ವ ಸೊಸಿ ಮುದ್ದ, ಕಿಲ್ ಕೇಳ, ನೀನು ಅಳಬೇಡ ಗೊಪ್ಪ. ಇಲ್ಲ, ಇಲ್ಲಿ ಕೇಳ, ನಾ ಹೇಳ್ತೀನಿ ಅಂತ ಹೇಳತ್ತೀನಿ ಇಲ್ಲ, ನಾ ಆಕಿಗೆಲ್ಲ ಹೇಳ್ತೀನಿ ಅಂತ ನಿಮ್ಮ ಆಯಿಗೆ. ಆಕಿ ಮುದಿಕದಾಳಲ್ಲ, ಹಂಗ ಒದರ್ತಾಳ, ಆಕಿಂದ ಯಾಕಟ್ಟ ತಲೆ ಕೆಡಿಸ್ಕೊಳಕತ್ತೀನಿ ಹೇಳು. ನಾ ಏನಾರ ಅಂದಿನ ನಿಂಗ? ಇಲ್ಲಿಲ್ಲ.
ಇಲ್ಲ ಬಿಡಿ ಅತ್ತೆ, ನೀವೇನಂತೀರ ಪಾಪ, ನೀವೇನು ಅನ್ನೋದಿಲ್ಲ. ಆದ್ರೆ ಇವರು ಎಷ್ಟೊಂದು ಬೈತಾರೆ ನನ್ಗೆ. ನಮ್ಮ ಮನೇಲಿ ಯಾರು ಈ ತರ ಬೈದಿಲ್ಲ ಗೊತ್ತಾ?
ಅಯ್ಯವ್ವ, ನಂಗೆ ಗೊತ್ತಾಕೈತೆ ಅವ್ವ, ನೀ ಏನು ತ್ರಾಸ ತಗೋಬೇಡ. ಏನು ಗಾ ಇದು ಐತಿ ಗುಂಡನ್ ಮುಂದೆ ಹೇಳಕ್ ಹೋಗ್ಬೇಡ, ಮತ್ತೆ ಅವ ಬ್ಯಾಸರ ಮಾಡ್ಕೋತಾನ. ಏನು ನಾ ಇದೀನಿಲ್ಲ, ನಾ ಎಲ್ಲ ಇದು ಮಾಡ್ತೀನಂತೆ ನೋಡು. ನೀ ಕುಂದ್ರು, ಕುಂತ್ ಕಿಶಿಂದ್ರ ಫೋನ್ ನೋಡ್ಕೊತ ಕುಂದ್ರು, ನಾ ಎಲ್ಲ ಕೆಲಸ ಮಾಡಿ ಬರ್ತೀನಂತ. ನೀ ಏನು ಕೆಲಸ ಮಾಡಬೇಡ, ಆತಿಲ್ಲ?
ಹೌದಾ ಅತ್ತೆ? ಸರಿ, ಹಾಗೆ ಮಾಡ್ತೀನಿ ಬಿಡಿ. ಮತ್ತೆ ನಿಮ್ಗೇನ್ ಬೇಜಾರಿಲ್ಲ ಅಲ್ವಾ?
ಅಯ್ಯ ನಮ್ಮವ್ವ, ಎಂತ ಮಾತು ಹೇಳ್ತೀಯ ಕೋರಿ? ಅಲ್ಲ, ನೀ ಮಹಾರಾಣಿ ಹಂಗ ಕೂತ್ರ ನನಗೆ ಖುಷಿ ಆಕತಿ, ಬೇಜಾರಾಕತಿ ಅದಕ್ಕೆ ಬಿಡು. ನೀ ಅವೇನ್ ತಲೆಗೆ ಇಟ್ಕೋಬೇಡ. ಆಕೆ ಹಂಗ ಒದರ್ತಾಳಕಿನ್ ತಂದೆ, ನೀ ಏನ್ ತಲೆ ಕೆಡ್ಸ್ಕೋಬೇಡ. ನಿಂದು ನೀ ಏನೈತಿ ಅದು ಮಾಡು. ನಿಂಗೆ ಏನಾರ ಬೇಕಂದ್ರೆ ನನ್ನ ಹತ್ರ ಕೇಳು. ಏನು ಗಿರಿಜಿ, ಭಾಳ ಮಾಡಕತ್ತೀಯ ಮತ್ತ ನೋಡ್, ಮತ್ತ ಮುಂದೊಂದಿನ ಅನುಭವಿಸ್ತೀಯ ಮತ್ತ ನೀನು. ಆ? ಅಲ್ಲ, ಇಟ್ಟು ಸಲಿಗೆ ಕೊಡ್ಬೇಕು ಹೋಗ್ಬೇಡ ನೀ ಸೊಸೆಗೆ. ಭಾಳ ಏನ ಅನುಭವಿಸ್ಬೇಕಾಕೈತಿ ನೀನ. ಮತ್ತೆ ನೀ ಅನ್ಕೊಂಡಟ್ ಹಗರಿಲ್ಲ ಮತ್ತೆ ಹೆಂಗ್ಸ.
ಅಯ್ಯೋ ಅತ್ತೆ, ನೋಡಿ ಅತ್ತೆ, ಮತ್ತೆ ಹೆಂಗ್ ಮಾತಾಡ್ತಿದ್ದಾರೆ ಇವರು. ಅಯ್ಯೋ ದೇವ್ರೆ, ನಾನಂತೂ ಈ ಮನೇಲಿ ಇರಲ್ಲಪ್ಪ, ನಾನು ಹೋಗ್ಬಿಡ್ತೀನಿ.
ಅಯ್ಯ ನಮ್ಮವ್ವ, ಅಲ್ಲ, ಇಟ್ಟಾಗ ಮತ್ತಿಗೆ ಈ ಪರಿ ಆಡ್ತಿಲ್ಲ ನೀನು. ಈಕಿ ನನಗೆ ಅಂದ್ರೆ ಮಾತುಗಳು ಕೇಳಿದ್ರ ಉರ್ಲ ಹಾಕೊಂಡ್ಬಿಡ್ಬೇಕಾಗಿತ್ತು, ಅಂತ ಮಾತುಗಳೆಲ್ಲ ಅಂದಾಳ. ಇಟ್ಟಕ್ಕೆಲ್ಲ ಯಾರನ್ನ ಇದು ಮಾಡ್ತಾರ? ನಾ ಹುಚ್ಚಿ ಎಲ್ಲ ಹುಚ್ಚಿ. ತೆಗಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡ. ಹೋಗಿ ಕುಂದ್ರು ನೀ. ಕುತ್ಕಿಸಿಂದ್ರ ಫೋನ್ ನೋಡ್ಕೋತ ಕುಂದ್ರು. ನಿನಗೆ ಏನಾರು ತಿನ್ನಕ್ ಮಾಡ್ಕೊಂಡ್ ಬಂದು ಕೊಡ್ತೀನಿ ಅದನ್ನ. ಇಲ್ಲಿ ಕೇಳ್ರತ್ತಿ, ಈಗ ಇದ್ರಾಗೆ ನೀವು ಆಡ ಬರಕ್ ಹೋಗ್ಬೇಡ್ರಿ. ಅಲ್ಲ, ನಿಮ್ ಕೆಲಸ ಸೆಟ್ ಆಯ್ತು, ಅಟ್ಟು ಮಾಡ್ಕೊಂಡ್ ಇರ್ರಿ ನೀವು. ಅಲ್ಲ, ಎದಕ್ಕೆ ಆ ಪೋರಿ ತಂಟಕ್ ಹೋಗ್ತೀರಿ ನೀವು ಬಾರ್ ಬಾರ್? ಆ ಪೋರಿ ಏನ್ ಮಾಡೋದು ನಿಮಗಂತದು? ಆತ್ ತಗೋ, ಆತು. ಮಾಡ್ ಮಾಡಿ, ಎಟ್ಟು ಮಾಡ್ತಿ ಮಾಡು. ಮುಂದೊಂದಿನ ನೀನು ಅನುಭವಿಸ್ತಿ. ಅವಾಗ ನೀನ ಬರ್ತಿದಿ, ಅತ್ತಿ ಅವತ್ತು ನೀವು ಹೇಳಿದ ಕರ ಐತ್ ನೋಡ್ರಿ, ನಿಮ್ಮ ಮಾತು ಕೇಳಿಲ್ಲ ಅಂತ ಹೇಳಿ. ಮಗಳ, ನಿನಗೆ ಇವಾಗ ಹೇಳಿದ್ರೆ ತಿಳಿಯಲಾಗೈತಿ. ಮಾಡು. ಆಕಿ ನಾಟಕ ನೋಡ್ಕಿಸಿದ್ರೆ ನಂಬಕತಿ, ನಂಬ ನೀನು. ಆತ್ ತೋರಿ, ಆಕಿ ನಾಟಕ ಮಾಡ್ಲಕ್ಕ ನಿಮ್ಗೆ ಎದಕ್ ಬೇಕದು? ನಿಮ್ದು ಎಟ್ಟೈತೆ ಅಟ್ ನೋಡ್ಕೊರಿ. ಸುಮ್ಮನೆ ಆಕಿ ನನ್ನ ಸೊಸಿ ತಂಟಕ್ ಬರಕ್ ಹೋಗ್ಬೇಡ್ರಿ ನೋಡ್ರಿ. ನನ್ನ ಸೊಸಿ ಹೆಂಗೆ ಇರ್ಲಕ್ಕ ಆತಿಲ್ಲ, ಹೆಂಗಿದ್ರು ನಂಗೆ ಇಷ್ಟನ ಆತ. ಆತ್ ತಗೋರ ಬೊಬ್ಣಿ, ಆತ್ ತಗೋ, ಮಾಡು, ಎಟ್ಟ ಮಾಡ್ತಿ ಮಾಡು. ನಡಿ ಬಾ, ನಡಿ ತಂಗಿ, ಬಾ ಅಲ್ಲಿ ಕುಂದ್ರ ಬಾ. ನೀ ಮ್ಯಾಲ ಹೋಗಿ ಕುಂದ್ರು, ಟಿವಿ ಮೊಬೈಲ್ ನೋಡ್ಕೊತ ಕುಂದ್ರು. ನಾ ಎಲ್ಲ ಏನಾರು ತಿನ್ನಕ್ ಮಾಡ್ಕೊಂಬಂದು ಕೊಡ್ತೀನಿ ಅಂತ. ಅಲ್ಲ, ಏನ್ ತರ್ಲಿ ತಿಲ್ಲಕ್ ನಿಂಗ?
ಅತ್ತೆ, ನಿಮ್ಮ ಮಗ ಹೇಳ್ತಾ ಇದ್ರು, ನೀವು ತುಂಬಾ ಚೆನ್ನಾಗಿ, ಅದೇ ನಿಮ್ ಕಡೆ ಮಿರ್ಚಿ ಬಜ್ಜಿ ಅಂತ ಬರುತ್ತಲ್ಲ, ಅದು ತುಂಬಾ ಚೆನ್ನಾಗಿ ಮಾಡ್ತೀರಂತೆ, ನಂಗೂ ಮಾಡ್ಕೊಡ್ತೀರಾ?
ಏ ನಮ್ಮವ ಅತ್ತಾನ? ಆತ್ ತಗೋ, ಈಗ ಮಾಡ್ಕೊಂಬಂದು ಕೊಡ್ತೀನಿ ಅಂತ. ಕುಂದ್ರು ಹೋಗು ನೀನು, ಪಾಪ ನಿಂಗೆ ಏನ್ ಕೆಲಸ ಇರ್ತೈತಿ, ಕುಂದ್ರು ಹೋಗು.
ಸರಿ ಅತ್ತೆ.
ಮಾಡ್ಕೊಡು ಮಾಡ್ಕೊಡು, ಮಿರ್ಚಿ ಬಜ್ಜಿ ಮಾಡ್ಕೊಡು. ನಾಳೆ ಒಂದಿನ ನಿನಗ ಮಿರ್ಚಿ ಇಡ್ತಾಳಕಿ.